ಯಾರ್ದೋ ಕಾಲದಲ್ಲಿ, ಹೊಯ್ಸಳ ಕಾಲದಲ್ಲಿ ಶುರುವಾಗಿ ನಮ್ಮ ಯದುವಂಶದ ಕಾಲದವರೆಗೂ ಕೂಡ ಒಂದು ದೇವಸ್ಥಾನದ ಅಭಿವೃದ್ಧಿ ನಡೆದಿರ್ತದೆ. ಹಾಗಾಗಿ ದೇವಸ್ಥಾನ ಯಾವ ರೀತಿ ನಿರ್ಮಾಣ ಆಗುತ್ತೆ ಅನ್ನೋದ್ರ ಬಗ್ಗೆ ಅರಿವಿರಬೇಕಾಗುತ್ತೆ. ಒಂದು ದೇವಸ್ಥಾನಕ್ಕೆ ಆತ್ಮ ಅಂತಂದ್ರೆ ಅದು ಗರ್ಭಗುಡಿಯಾಗಿರುತ್ತದೆ. ಗರ್ಭಗುಡಿಯ ನಿರ್ಮಾಣ ಮತ್ತು ಅಲ್ಲಿ ವಿಗ್ರಹ ಪ್ರತಿಷ್ಠಾಪನೆ ಮತ್ತು ಪ್ರಾಣ ಪ್ರತಿಷ್ಠೆ ಅನ್ನೋದು ಮುಖ್ಯವಾಗುತ್ತೆ. ಅದನ್ನೇ ನರೇಂದ್ರ ಮೋದಿಜಿಯವರು ಜೂನ್ ಇಪ್ಪತ್ತ ಜನವರಿ ಇಪ್ಪತ್ತ ಎರಡನೇ ತಾರೀಕು ಮಾಡ್ತಾ ಇರುವಂಥದ್ದು. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ವಿವೇಚನೆ ಇಲ್ಲದೆ, ಅರ್ಥವನ್ನು ಮಾಡ್ಕೊಳ್ಳದಲೆ ಅಸಂಬದ್ಧವಾದಂಥ ಹೇಳಿಕೆ ಕೊಡುವಂಥದ್ದನ್ನು ಬಿಡಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಶಂಕರಾಚಾರ್ಯರಿಗೆ ಇದ್ರ ಬಗ್ಗೆ ವಿವೇಚನೆ ಇಲ್ವಾ ಅಂತ ಸರ್?
ಸರ್, ರಾಜಣ್ಣ ಅವ್ರು ಹೇಳ್ತಾರೆ ಸರ್, ಎರಡು ಗೊಂಬೆ ಇಟ್ಬಿಟ್ಟು ಇವರು ಆಟ ಆಡ್ತಾ ಇದ್ದಾರೆ, ಟೂರಿಂಗ್ ಟಾಕೀಸ್ ತರ ಇದು ಅಂತ.
ಶಂಕರಾಚಾರ್ಯರಿಗೆ ಇದ್ರ ಬಗ್ಗೆ ವಿವೇಚನೆ ಇಲ್ವಾ ಅಂತ?
ನೋಡಿ, ಈ ಶಂಕರಾಚಾರ್ಯರ ಮಠದಲ್ಲಿ ಯಾರ್ಯಾರು ಸ್ವಾಮಿಗಳಿದ್ದಾರೆ ಅವರಲ್ಲಿ ಅವ್ರ ಬಗ್ಗೆ, ಅವ್ರ ಹಿನ್ನೆಲೆ, ಅವರ ರಾಜಕೀಯ ನಿಲುವುಗಳು ನಮಗೆ ಗೊತ್ತಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ವಾರಣಾಸಿನಲ್ಲಿ ಮೋದಿಯವರ ವಿರುದ್ಧ ಚುನಾವಣೆ ನಿಲ್ತೀವಿ ಅಂತ ಹೋದಂಥವ್ರು ಇದ್ದಾರೆ ಅದರಲ್ಲಿ. ಅದೇ ರೀತಿ ಜಯೇಂದ್ರ ಸರಸ್ವತಿಯವರನ್ನು ಯು ಪಿ ಎ ಸರ್ಕಾರ ಆವಾಗ ಒತ್ತಡವನ್ನು ಹೇರಿ ಅರೆಸ್ಟ್ ಮಾಡಿದಾಗ ಇವತ್ತು ಯಾವ ಈ ಸ್ವಾಮಿಗಳನ್ನು ಕೂಡ ಮಾತಾಡೋಕ್ಕೆ ಹೋಗಿರಲಿಲ್ಲ. ಪೊಲೀಸ್ ಸ್ಟೇಷನಲ್ಲಿ ಅವ್ರನ್ನ ಸ್ಟೇಷನಲ್ಲಿ ಕೂರಿಸಿದಾಗ ಸ್ವಾಮಿಗಳಿಗೆ ಯಾರಿಗೂ ಕೂಡ ಧ್ವನಿನೇ ಇರಲಿಲ್ಲ. ಅವಾಗೆಲ್ಲ ಸುಮ್ಮನೆ ಕೂತ್ಕೊಂಡಿದ್ರು. ಇವತ್ತೇನೋ ಒಳ್ಳೆ ಕೆಲಸ ಮಾಡ್ತಿರ್ಬೇಕಾದ್ರೆ ಸುಮಾರು ಜನ ಕಾವಿ ಹಾಕ್ಕೊಂಡಿರೋವಂಥವ್ರು ಇದ್ದಾರೆ, ಅವ್ರು ಮಾತಾಡ್ತಾರೆ, ಅವರಿಗೆಲ್ಲ ಮಾತಿಗೆಲ್ಲ ಬೆಲೆ ಕೊಡಬೇಕು ಅಂತಿಲ್ಲ. ಆದರೆ ಶಂಕರಾಚಾರ್ಯರು ಕೇರಳದ ಕಾಲಡಿಯಲ್ಲಿ ಹುಟ್ಟಿ ಬದ್ರಿನಾಥ ಇರ್ಬೋದು, ಕೇದಾರನಾಥ ಇರ್ಬೋದು, ನಾಲ್ಕು ಧಾಮಗಳಿರ್ಬೋದು ಸ್ಥಾಪನೆ ಮಾಡಿದಂಥವ್ರು ಅಂತ ಒಂದು ದೊಡ್ಡ ಹಿನ್ನೆಲೆ ಇರುವಂತಹ, ಅದು ಆ ಮಠಕ್ಕಂಥದ್ದು ಅಂತ ಒಂದು ದೊಡ್ಡ ಹಿನ್ನೆಲೆ ಇದೆ. ಆ ಒಂದು ಪರಂಪರೆಗೆ ಸೇರಿದವರ ಬಾಯಲ್ಲಿ ಈ ಥರ ಅಬದ್ಧದ ಮಾತುಗಳು ಬರುತ್ತೆ ಅಂತ ನಾನೆಂತೂ ಭಾವಿಸಿರಲಿಲ್ಲ. ನಾನು ಅದಕ್ಕೆ ಜನನೂ ಕೂಡ ಹೆಚ್ಚಿನ ಒತ್ತನ್ನು ಕೊಡ್ತಾ ಇಲ್ಲ. ಅವ್ರ ಹಿಂದಿನ ರಾಜಕೀಯ ನಿಲುವುಗಳನ್ನು ನೋಡಿಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲೇ ಅವ್ರನ್ನ ಎಕ್ಸ್ಪೋಸ್ ಮಾಡುವಂಥ ಕೆಲಸ ನಡೀತಾ ಇದೆ.
ಸರ್, ರಾಜಣ್ಣ ಅವರು, ಸಚಿವ ರಾಜಣ್ಣ ಅವರು ಹೇಳ್ತಾರೆ.
ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ರಾಮಲಲ್ಲನ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ಪ್ರಾಣ ಪ್ರತಿಷ್ಠೆ ಎರಡೂ ಕೂಡ ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರ ಅಮೃತ ಹಸ್ತದಿಂದ ನೆರವೇರ್ತಾ ಇದೆ. ಈ ಸಂದರ್ಭದಲ್ಲಿ ಇಡೀ ದೇಶ, ಇಡೀ ಜಗತ್ತಿನಾದ್ಯಂತ ಇರುವಂಥ ಎಲ್ಲ ರಾಮಭಕ್ತರು ಕೂಡ ಉತ್ಸುಕರಾಗಿದ್ದಾರೆ. ಎಲ್ಲರಲ್ಲೂ ಕೂಡ ಒಂದು ಆಶಾಭಾವನೆ ಅನ್ನೋದು ಮೂಡಿದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಮೈಸೂರಿಗರಿಗೆ ಇನ್ನೂ ಹೆಚ್ಚಿನ ಹೆಮ್ಮೆಯ ಸಂಗತಿ ಒಂದಿದೆ. ಅದು ರಾಮಲಲ್ಲನ ವಿಗ್ರಹ ಅದಕ್ಕೆ ಬೇಕಾದಂತಹ ಕಲ್ಲು ನಮ್ಮ ಮೈಸೂರು ಚಾಮುಂಡೇಶ್ವರಿ ಕ್ಷೇತ್ರದ ಹಾರೋಹಳ್ಳಿ ಗುಜ್ಜೇಗೌಡನಪುರದ ದಲಿತ ಬಂಧು ರಾಮದಾಸ್ ಅವರಿಗೆ ಸೇರಿದಂತಹ ಜಮೀನಲ್ಲಿ ಸಿಕ್ಕಿದ್ದಾಗಿದೆ. ಕಲ್ಲು ನಮ್ಮದೇ. ಆ ಶಿಲ್ಪಿ ಅದನ್ನು ರೂಪಿಸಿದಂತಹ ಅರುಣ್ ಯೋಗಿರಾಜ್ ಇದ್ದಾರಲ್ಲ, ಅವರು ಕೂಡ ನಮ್ಮವರೇ, ನಮ್ಮ ಮೈಸೂರಿನವರು, ನಮ್ಮ ಮೈಸೂರಿನ ಯುವಕ ಅರುಣ್ ಯೋಗಿರಾಜ್ ಅವರ ಕೈಯಿಂದ ರಾಮಲಲ್ಲನ ವಿಗ್ರಹ ರೂಪ ತಳೆದಿದೆ. ಹಾಗಾಗಿ ನಮಗೆ ನಮ್ಮ ಖುಷಿ ಅನ್ನೋದು ಇನ್ನೂ ಹೆಚ್ಚಾಗಿದೆ, ಇಮ್ಮಡಿಯಾಗಿದೆ. ಇವತ್ತು ಯೋಗಿರಾಜ್ ಅವರ ಕುಟುಂಬದವರು, ಅವರ ತಾಯಿ, ಅವರ ಶ್ರೀಮತಿ, ಅವರ ಸಹೋದರರನ್ನು ನಾನು, ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂತಹ ನಾಗೇಂದ್ರಣ್ಣ ಅವರು, ನಮ್ಮ ಕೃಷ್ಣರಾಜ ಕ್ಷೇತ್ರದ ಸನ್ಮಾನ್ಯ ಶಾಸಕರಾಗಿರುವಂತಹ ಶ್ರೀವತ್ಸಣ್ಣ ಅವರು, ನಾವೆಲ್ಲ ಬಂದು ಅವರಿಗೆ ಸನ್ಮಾನ ಮಾಡಿದ್ವಿ. ನಮ್ಗೆ ಭಾಳ ಖುಷಿಯಾಗಿದೆ. ಇವತ್ತು ಅರುಣ್ ಯೋಗಿರಾಜ್ ಅವರು ಅಯೋಧ್ಯೆಯಲ್ಲಿ ಇರೋದ್ರಿಂದ ಅಂತಹ ಮಗನನ್ನು ಹೆತ್ತಿರೋದಕ್ಕೋಸ್ಕರ ಅವ್ರ ತಾಯಿನ, ಅವರ ಮಡದಿ ಇರ್ಬೋದು, ಹಾಗೆ ಅವ್ರ ಜೊತೆ ಒಡ ಹುಟ್ಟಿರುವಂಥ ಅವರ ಸಹೋದರರಿಗೂ ಕೂಡ ನಾವು ನಮ್ಮ ಪಕ್ಷದ ವತಿಯಿಂದ ಮತ್ತು ಸಮಸ್ತ ಮೈಸೂರಿನ ಪರವಾಗಿ ನಾವು ಧನ್ಯವಾದ ಹೇಳಿದ್ವಿ. ಯಾಕಂದರೆ ಮೈಸೂರಿಗೆ ನಮಗೊಂದು ಹೆಮ್ಮೆ ಆಗಿದೆ, ನಮಗೊಂದು ಖುಷಿ ಕೊಡುವಂಥ ಸಂಗತಿ. ಶಾಶ್ವತವಾಗಿ ಮೈಸೂರು ಮತ್ತು ಅಯೋಧ್ಯೆ ನಡುವೆ ಒಂದು ಸಂಬಂಧ ಸೇತು ಅನ್ನೋದು ಅರುಣ್ ಯೋಗಿರಾಜ್ ಅವರ ಮುಖಾಂತರ ಹಾಗೂ ರಾಮದಾಸ್ ಅವರ ನಮ್ಮ ದಲಿತ ಬಂಧುವಿನ ಹೊಲದಲ್ಲಿದ್ದಂಥ ಕಲ್ಲಿನ ಮುಖಾಂತರವಾಗ ಸ್ಥಾಪನೆಯಾಗಿದೆ. ಇದಕ್ಕೆ ನಾವೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಭಾಗ್ಯಶಾಲಿಗಳು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇಪ್ಪತ್ತೆರಡನೇ ತಾರೀಕು ನಮ್ಮ ಇಡೀ ಮೈಸೂರು ಜಿಲ್ಲೆಯಾದ್ಯಂತ ಅದು ಸಣ್ಣ ಸಣ್ಣ ಗುಡಿಗಳಿರ್ಬೋದು, ಕಾಡಿನ ಮಧ್ಯದಲ್ಲಿರುವಂಥ ಒಂದು ಶಿವಲಿಂಗನೇ ಇರ್ಬೋದು, ಒಂದು ಹುತ್ತ ಇರ್ಬೋದು, ಎಲ್ಲೆಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇದೆ ಅಲ್ಲೆಲ್ಲ ಕಡೆಯೂ ಕೂಡ ಅವತ್ತು ನಾವು ಪೂಜೆಯನ್ನು ನೆರವೇರಿಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ದು. ನಾನೆಲ್ಲ ಸಾರ್ವಜನಿಕರಿಗೂ ಕೂಡ ಕರೆ ಕೊಡ್ತೇನೆ, ದಯವಿಟ್ಟು ಅವತ್ತು ಎಲ್ಲ ದೇವಸ್ಥಾನಗಳಲ್ಲೂ ಕೂಡ, ಸಣ್ಣ ಸಣ್ಣ ಗುಡಿಗಳಲ್ಲೂ ಕೂಡ ಪೂಜೆ ಪುನಸ್ಕಾರಗಳು ನಡಿಬೇಕು. ಇದು ದೇಶಕ್ಕೆ ಒಂದು ಹೆಮ್ಮೆಯನ್ನು, ಅಭಿಮಾನವನ್ನು ತರುವಂತಹ ದಿನ ಜೂನ್ ಇಪ್ಪತ್ತು ಜ.